Good morning friends. ಈಗಿನ ದುನಿಯಾದಲ್ಲಿ ಬದುಕಿ ಬಾಳಲು ಇಂಗ್ಲೀಷ್ನ ಅವಶ್ಯಕತೆ ತುಂಬ ಇದೆ. ಆದ್ದರಿಂದ ನಾವು ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಬೇಕಾಗತ್ತೆ ಅಂತ ಹೇಳುತ್ತಾ, first word three five seven zero craving ಅಂದರೆ ಹಸಿವು ಅಥವಾ ಬಯಕೆ ಅಂತ ಆಗುತ್ತೆ. Spelling C R A V I N G, craving ಅನ್ಬೇಕು ಇದಕ್ಕೆ. ನಂತರ three five seven arrest, A R R E S T, arrest ಅಂದರೆ ಬಂಧಿಸು. A double R E S T ಅನ್ನು ಕೂಡ ಬಂಧಿಸು ಅಂತಾಗುತ್ತೆ. ನಂತರ three five seven two capture ಅಂದರೆ ಬಂಧಿಸು. C A P T U R E, capture ಅಂದರೆ ಬಂಧಿಸು. ಕಾಡು ಪ್ರಾಣಿಗಳನ್ನ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ. ಹಾಗೆ three five seven three detain, D E T A I N, detain ಅಂದರೆ ಬಂಧಿಸೋದಾಗುತ್ತೆ. ನಂತರ three five seven four arrive ಅಂದರೆ ಮುಟ್ಟು ಅಥವಾ ತಲುಪು ಅಂತಾಗುತ್ತೆ. ಇಲ್ಲಿ spelling A double R I V E. ಮತ್ತೆ ಹೇಳ್ತೀನಿ, A double R I V E, arrive ಅಂದರೆ ಮುಟ್ಟು ಅಥವಾ ತಲುಪು ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕೂಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.